ಸ್ನೇಹಿತರೆ ನಮಸ್ಕಾರ. ಬೇಟಿ ಬಚಾವೋ ಬೇಟಿ ಪಡಾವೋ, ಬೇಟಿ ಬಚಾವೋ ಬೇಟಿ ಪಡಾವೋ, ಇದು ಪ್ರಧಾನಿ ಮೋದಿಯವರು ಹೆಣ್ಣು ಮಕ್ಕಳ ರಕ್ಷಣೆಯ ಬಗ್ಗೆ ಅಬ್ಬರಿಸಿ ಕೂಗಿದಂತಹ ಘೋಷಣೆ. ಆದರೆ ಅವರ ನಡೆ ನುಡಿ ಧೋರಣೆಗಳು ಅತ್ಯಾಚಾರಿ ಕೋ ಸಪೋರ್ಟ್ ಕರೋ, ಅತ್ಯಾಚಾರಿ ಕೋ ಸೇಫ್ ಕರೋ ಅನ್ನೋ ರೀತಿಯಲ್ಲಿ ಇದ್ದಾವೆ. ಸ್ನೇಹಿತರೆ, ಇವತ್ತು ಮೋದಿಯವರು ಕರ್ನಾಟಕದಲ್ಲೇ ಇದ್ದಾರೆ. ಬೆಳಗಾವಿ, ಉತ್ತರ ಕನ್ನಡ, ಗಂಗಾವತಿ, ಬಳ್ಳಾರಿಯಲ್ಲಿ ಚುನಾವಣಾ ಪ್ರಚಾರದ ಮೆಗಾ ರ್ಯಾಲಿಗಳನ್ನು ನಡೆಸ್ತಾ ಇದ್ದಾರೆ. ಆದರೆ ಅವರು ಮತ್ತದೇ ಸುಳ್ಳು ಪೊಳ್ಳು ತುಂಬಿರುವಂತಹ ಭಾಷಣಗಳನ್ನು ಬಿಗಿತಾ ಇದ್ದಾರೆ. ಆದರೆ ಇಡೀ ದೇಶವನ್ನೇ ನಿಬ್ಬೆರಿಗಾಗಿಸಿರೋ ಹಾಸನದ ಪೆನ್‌ಡ್ರೈವ್ ಪ್ರಕರಣದ ಬಗ್ಗೆ ಮೋದಿಯವರು ಎಲ್ಲಿಯೂ ಕೂಡ ಚಕಾರ ಎತ್ತುತ್ತಾ ಇಲ್ಲ. ಸರ್ಕಾರಿ ಅಧಿಕಾರಿಗಳು, ಪಕ್ಷದ ಕಾರ್ಯಕರ್ತೆಯರು ಸೇರಿದಂತೆ ನೂರಾರು ಹೆಣ್ಣು ಮಕ್ಕಳ ಮೇಲೆ ತನ್ನ ಕಾಮವಾಂಛೆಯನ್ನು ತೀರಿಸಿಕೊಂಡು ಅದನ್ನು ವಿಡಿಯೋ ಮಾಡಿಟ್ಕೊಂಡು ವಿಕೃತಿ ನಡೆದಿದ್ದಂತಹ ವಿಕೃತ ಕಾಮಿಯ ಬಗ್ಗೆ ಮೋದಿಯವರು ಮಾತಾಡ್ತಿಲ್ಲ. ಹಾಸನಕ್ಕೆ ಬಂದು ಸಂತ್ರಸ್ತೆಯರಿಗೆ ನಿಮ್ಮದೇನು ತಪ್ಪಿಲ್ಲ, ನಿಮ್ಮನ್ನು ಹೆದರಿಸಿ ಬೆದರಿಸಿ ಪುಸ್ಲಾಯಿಸಿ ಆಮಿಷ ಒಡ್ಡಿ ಲೈಂಗಿಕ ದೌರ್ಜನ್ಯವನ್ನು ಎಸಗಿರುವಂತಹ ಆ ವಿಕೃತ ಕಾಮುಕನ ವಿರುದ್ಧ ತನಿಖೆ ಮಾಡ್ತೀವಿ, ಆತನಿಗೆ ಶಿಕ್ಷೆ ಆಗಬೇಕು, ಆತ ಎಲ್ಲಿದ್ರೂ ಕೂಡ ಬಿಡಲ್ಲ, ಅವನ ಹಿಡಿದು ಎಳೆತಂದು ನಿಮಗೆ ರಕ್ಷಣೆ ಕೊಡ್ತೀವಿ ಅಂತ ಯಾವುದೇ ರೀತಿಯ ಭರವಸೆಯನ್ನು ಕೂಡ ಮೋದಿಯವರು ನೀಡಿಲ್ಲ. ಹಾಸನಕ್ಕೆ ಬರೋದಿರಲಿ, ತಾವು ಯಾವ ವೇದಿಕೆ ಮೇಲೆ ನಿಂತು ಚುನಾವಣಾ ರಾಜಕೀಯದ ಬೊಬ್ಬೆ ಹೊಡಿತಿದ್ದಾರೋ ಅದೇ ವೇದಿಕೆಯಿಂದನೂ ಕೂಡ ಕಾಮುಕನ ಹಟ್ಟಹಾಸಕ್ಕೆ ಬಲಿಯಾದಂತಹ ಹೆಣ್ಣು ಮಕ್ಕಳಿಗೆ ಯಾವುದೇ ರೀತಿಯ ಸಾಂತ್ವನದ ಮಾತುಗಳನ್ನಾಡಿಲ್ಲ. ಇಡೀ ದೇಶವೇ ಆತಂಕಗೊಂಡಿರುವಂತಹ ವಿಚಾರದಲ್ಲಿ, ಇಡೀ ದೇಶವೇ ಕಾಮುಕನ ಬಂಧನಕ್ಕೆ ಶಿಕ್ಷೆಗೆ ಆಗ್ರಹಿಸ್ತಾ ಇರುವಂತಹ ಸಂದರ್ಭದಲ್ಲಿ ಕರ್ನಾಟಕಕ್ಕೆ ಬರ್ತಿರುವಂತಹ ಮೋದಿಯವರು ಈ ಸೆಕ್ಸ್ ಹಗರಣದ ಬಗ್ಗೆ ಮಾತನಾಡಬೇಕು ಅಂತ ಇಡೀ ದೇಶಾದ್ಯಂತ ಆಗ್ರಹಗಳು ಕೇಳಿ ಬರ್ತಾ ಇರುವಂತಹ ಸಂದರ್ಭದಲ್ಲಿ ಈ ಮೋದಿಯವರು ಈ ಅಶ್ಲೀಲ ಹಗರಣದ ಬಗ್ಗೆ ಇದೇ ರಾಜ್ಯದ ನೆಲದಲ್ಲಿದ್ದರೂ ಕೂಡ ಒಂದೇ ಒಂದು ಮಾತಾಡ್ತಿಲ್ಲ ಅಂತಂದರೆ, ಮೋದಿಯವರೇ ನೀವು ಯಾರ ಪರವಾಗಿದ್ದೀರಿ, ಯಾರನ್ನು ರಕ್ಷಣೆ ಮಾಡ್ತಿದ್ದೀರಿ ಅನ್ನೋದು ಈ ರಾಜ್ಯದ ಜನರಿಗೆ ಗೊತ್ತಾಗ್ತಾ ಇದೆ. ಅಂದಾಗೆ ಸ್ನೇಹಿತರೆ, ಈ ವಿಕೃತ ಕಾಮಿ ಬೇರೆ ಯಾರೂ ಅಲ್ಲ, ಇದೇ ಬಿ ಜೆ ಪಿ ಬೆಂಬಲಿಸಿದಂತಹ ಪ್ರಜ್ವಲ್ ರೇವಣ್ಣ ಅಂತ ಕೂಡ ಹೇಳಲಾಗ್ತಾ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಪ್ರಜ್ವಲ್ ರೇವಣ್ಣನ ಅಶ್ಲೀಲ ವಿಡಿಯೋ ಪ್ರಕರಣವನ್ನು ಎಸ್ ಐ ಟಿ ತನಿಖೆಗೆ ಕೊಟ್ಟಿದ್ದೇವೆ ಅಂತ ಕೂಡ ಹೇಳ್ತಿದ್ದಾರೆ. ಇದೇ ಪ್ರಜ್ವಲ್ ರೇವಣ್ಣ ಎಂಟು ತಿಂಗಳ ಹಿಂದೆಯೇ ತನ್ನ ಖಾಸಗಿ ವಿಚಾರಗಳನ್ನು ಪ್ರಕಟಿಸಬಾರ್ದು ಅಂತ ಕೋರ್ಟ್ನಿಂದ ಸ್ಟೇ ಆರ್ಡರ್ ಕೂಡ ತಂದಿದ್ದಾರೆ. ಸೆಕ್ಸ್ ಹಗರಣದಲ್ಲಿ ಪ್ರಜ್ವಲ್ ರೇವಣ್ಣ ಭಾಗಿಯಾಗಿದ್ದಾನೆ ಅಂತ ಬಿ ಜೆ ಪಿ ಮುಖಂಡ ದೇವರಾಜೇಗೌಡ ಬಿ ಜೆ ಪಿ ನಾಯಕರಿಗೆ ಪತ್ರ ಕೂಡ ಬರೆದಿದ್ರು. ಆದರೂ ಪ್ರಧಾನಿ ಮೋದಿಯವರೇ ಈ ಪ್ರಜ್ವಲ್ ರೇವಣ್ಣನ ವಿಕೃತ ಕಾಮುಕತನ ಗೊತ್ತಿದ್ರೂ ಕೂಡ ನೀವು ಜೆ ಡಿ ಎಸ್ ಜೊತೆಗೆ ಮೈತ್ರಿ ಮಾಡಿಕೊಂಡ್ರಿ, ಅವನಿಗೆ ಟಿಕೆಟ್ ಕೊಡೋಕೆ ಒಪ್ಕೊಂಡ್ರಿ. ಅಷ್ಟೇ ಅಲ್ಲ, ಮೈಸೂರಿನಲ್ಲಿ ಆತನನ್ನು ಪಕ್ಕದಲ್ಲಿ ನಿಲ್ಲಿಸ್ಕೊಂಡು ಆತನಿಗೆ ಹಾಸನ ಕ್ಷೇತ್ರದ ಮತದಾರರು ಮತ ಹಾಕಬೇಕು ಅಂತ ಕೇಳ್ಕೊಂಡ್ರಿ. ಅಂದರೆ ನೀವು ಹೆಣ್ಣು ಮಕ್ಕಳನ್ನು ರಕ್ಷಣೆ ಮಾಡ್ತಿಲ್ಲ, ಬದಲಾಗಿ ಅತ್ಯಾಚಾರಿಗಳನ್ನು, ಕಾಮುಕರನ್ನು ರಕ್ಷಣೆ ಮಾಡ್ತಿದ್ದೀರಾ ಅಂತ ಅರ್ಥ ಅಲ್ವಾ ಪ್ರಧಾನಿಗಳೇ?
ಅಂದ ಹಾಗೆ ಸ್ನೇಹಿತರೆ, ಇವತ್ತು ಬೆಳಗಾವಿಯಲ್ಲಿ ನಿಂತು ಮಾತನಾಡಿರುವಂತಹ ಇದೇ ಪ್ರಧಾನಿ ಮೋದಿಯವರು ಕರ್ನಾಟಕದ ಜನರು ಪಾಪ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ನಿಜವಾಗ್ಲೂ ಕೂಡ ಕರ್ನಾಟಕದ ಜನರಾದ ನಾವು ಪಾಪ ಮಾಡಿದ್ದೀವಾ, ಅಥವಾ ಹೆಣ್ಣು ಮಕ್ಕಳನ್ನು ಭೋಗದ ವಸ್ತುಗಳಂತೆ ಬಳಸಿಕೊಂಡಿರುವಂತಹ ಕಾಮುಕ ಪಾಪಿಗಳ ಜೊತೆ ಮೈತ್ರಿ ಮಾಡಿಕೊಂಡು ಮೋದಿ ಮತ್ತು ಬಿ ಜೆ ಪಿಗರು ಪಾಪ ಮಾಡಿದ್ದಾರಾ? ಹೆಣ್ಣು ಮಕ್ಕಳನ್ನು ರಕ್ಷಣೆ ಮಾಡದೆ ಮೋದಿ ಸರ್ಕಾರ ಪಾಪ ಮಾಡಿದೆ ಅಲ್ವೇ? ಸ್ನೇಹಿತರೆ, ಮಣಿಪುರದಲ್ಲಿ ಹೆಣ್ಣು ಮಕ್ಕಳನ್ನು ಬೆತ್ತಲೆ ಮೆರವಣಿಗೆ ಮಾಡಿ ಅವರ ಮೇಲೆ ಅತ್ಯಾಚಾರ ಆದಾಗಲೂ ಕೂಡ ನಮ್ಮ ಪ್ರಧಾನಿಗಳು ಅಲ್ಲಿಗೆ ಹೋಗಲಿಲ್ಲ, ಮಾತನಾಡಲಿಲ್ಲ. ತಮಗೆ ಕುಸ್ತಿ ಫೆಡರೇಷನ್ ಅಧ್ಯಕ್ಷ, ಬಿ ಜೆ ಪಿ ಸಂಸದ ಲೈಂಗಿಕ ಕಿರುಕುಳ ಕೊಡ್ತಿದ್ದಾನೆ ಅಂತ ಮಹಿಳಾ ಕುಸ್ತಿಪಟುಗಳು ಪ್ರತಿಭಟನೆ ಮಾಡಿದಾಗಲೂ ಕೂಡ ಮೋದಿ ಮಾತನಾಡಲಿಲ್ಲ. ಬದಲಾಗಿ ಮಹಿಳಾ ಕುಸ್ತಿಪಟುಗಳ ಮೇಲೇ ಪೊಲೀಸರಿಂದ ಲಾಠಿ ಚಾರ್ಜ್ ಮಾಡಿಸಿದ್ರು. ಈಗ ಕರ್ನಾಟಕದಲ್ಲಿ ಹಾಸನದಲ್ಲಿ ನೂರಾರು ಹೆಣ್ಣು ಮಕ್ಕಳು ಸಂಸದನ ಕಾಮವಾಂಛೆಗೆ ಬಲಿಯಾಗಿದ್ದಾರೆ. ಈಗಲೂ ಕೂಡ ಪ್ರಧಾನಿಯವರು ಮಾತನಾಡ್ತಾ ಇಲ್ಲ. ಅಷ್ಟೇ ಅಲ್ಲ, ಕೇಂದ್ರದ ಗೃಹ ಸಚಿವರಾದಂತಹ ಅಮಿತ್ ಶಾ ಕೂಡ ಇದ್ರ ಬಗ್ಗೆ ಮಾತನಾಡ್ತಾ ಇಲ್ಲ. ಇಂತಹದೊಂದು ಪ್ರಕರಣ ಬೆಳಕಿಗೆ ಬಂದಾಗ, ಇಂತಹದೊಂದು ಪ್ರಕರಣ ಚರ್ಚೆ ಆಗಬೇಕಾದ್ರೆ ಅಂತಹ ಆರೋಪಿ ದೇಶ ಬಿಟ್ಟು ಹೋಗದೇ ಇರೋ ರೀತಿಯಲ್ಲಿ ನೋಡ್ಕೊಳ್ಳೋದು ಗೃಹ ಸಚಿವಾಲಯದ ಕೆಲಸ. ಆದರೂ ಕೂಡ ರೇವಣ್ಣ ಕರ್ನಾಟಕವನ್ನು ಬಿಟ್ಟು, ದೇಶವನ್ನು ಬಿಟ್ಟು ಜರ್ಮನಿಗೆ ಹಾರೋಗಿದ್ದಾನೆ, ಪರಾರಿಯಾಗಿದ್ದಾನೆ. ಆದರೂ ಕೂಡ ಆತ ಪರಾರಿಯಾಗಲಿಕ್ಕೆ ಈ ಬಿ ಜೆ ಪಿ ಸರ್ಕಾರ ಸಮ್ಮತಿ ಕೊಟ್ಟಿದೆ ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ ಈ ಬಿ ಜೆ ಪಿ ಯಾರ ಪರವಾಗಿದೆ. ಅಷ್ಟೇ ಅಲ್ಲ, ಇನ್ನು ಇದೇ ಹಗರಣದ ಬಗ್ಗೆ ಇವತ್ತು ಮಾತನಾಡಿರುವಂತಹ ಕುಮಾರಸ್ವಾಮಿ ಅವರು ಉಪ್ಪು ತಿಂದವನು ನೀರು ಕುಡಿತಾನೆ ಅಂತ ಹೇಳಿ ಜಾರ್ಕೊಂಡಿದ್ದಾರೆ. ಪ್ರಜ್ವಲ್ ರೇವಣ್ಣ ಪರಾರಿಯಾಗಿದ್ದಾನಲ್ಲ ಅಂತ ಕೇಳಿದ್ರೆ ಅದು ನಮಗೂ ಸಂಬಂಧಪಟ್ಟಿದ್ದಲ್ಲ, ಅದನ್ನು ಸರ್ಕಾರ ನೋಡ್ಕೊಳ್ಳುತ್ತೆ ಅಂತ ಹೇಳಿದ್ದಾರೆ. ಅಂದರೆ ತಮ್ಮದೇ ಪಕ್ಷದ, ತಮ್ಮದೇ ಕುಟುಂಬದ ಒಬ್ಬ ಸಂಸದ ನೂರಾರು ಹೆಣ್ಣು ಮಕ್ಕಳನ್ನು ತನ್ನ ಕಾಮವಾಂಛೆಗೋಸ್ಕರ ಬಳಸ್ಕೊಂಡಿದ್ದಂತಹ ಸಂದರ್ಭದಲ್ಲೂ ಕೂಡ ಒಂದು ಪಕ್ಷದ ರಾಜ್ಯಾಧ್ಯಕ್ಷನಾಗಿ, ಮಾಜಿ ಮುಖ್ಯಮಂತ್ರಿಯಾಗಿ ಕುಮಾರಸ್ವಾಮಿಯವರು ಅಸಡ್ಡೆಯ ಮಾತನಾಡಿದ್ದಾರೆ. ಇನ್ನು ಈ ದೇಶದ ಮಾಜಿ ಪ್ರಧಾನಿಯಾದಂತಹ ದೇವೇಗೌಡರು ತಮ್ಮದೇ ಕುಟುಂಬದ ತಮ್ಮದೇ ಮೊಮ್ಮಗ ನೂರಾರು ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ದೌರ್ಜನ್ಯ ಎಸಗಿರುವಂತಹ ಸಂದರ್ಭದಲ್ಲೂ ಕೂಡ ದೇವೇಗೌಡರು ಮೌನವಾಗಿದ್ದಾರೆ. ಇನ್ನು ಪ್ರಜ್ವಲ್ ರೇವಣ್ಣನ ತಂದೆ ರೇವಣ್ಣ ಅವರು ತನ್ನ ಮಗನ ಫೋಟೋ ಬಳಸಿ ವಿಡಿಯೋಗಳನ್ನು ತಿರುಚಲಾಗಿದೆ ಅಂತೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅಂದರೆ ಇಡೀ ಕುಟುಂಬ, ಇಡೀ ಪಕ್ಷ ಈ ಅತ್ಯಾಚಾರಿಗಳನ್ನು ಅಥವಾ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಎಸಗಿರುವಂಥವ್ರನ್ನ, ಹೆಣ್ಣು ಮಕ್ಕಳನ್ನು ತಮ್ಮ ಕಾಮವಾಂಛೆಗೆ ಬಳಸಿಕೊಂಡಿರೋ ಪ ವ್ಯಕ್ತಿಯ ಪರವಾಗಿ ನಿಂತಿದ್ದಾರೆ ಅನ್ನೋದು ಸ್ಪಷ್ಟ. ಪ್ರಧಾನಿ ಮೋದಿ ಮತ್ತು ಬಿ ಜೆ ಪಿಯವರದ್ದು ಬೇಟಿ ಬಚಾವೋ ಬೇಟಿ ಪಡಾವೋ ಅಲ್ಲ, ಬದಲಾಗಿ ಅತ್ಯಾಚಾರಿ ಕೋ ಸಪೋರ್ಟ್ ಕರೋ, ಅತ್ಯಾಚಾರಿ ಕೋ ಸೇಫ್ ಕರೋ ಆಗಿದೆ. ಅತ್ಯಾಚಾರಿಗಳನ್ನು, ಕಾಮುಕರನ್ನು ರಕ್ಷಣೆ ಮಾಡ್ತಿರುವಂತಹ ಬಿ ಜೆ ಪಿಯನ್ನು ಕನ್ನಡಿಗರು ಸೋಲಿಸಿ ಬಿ ಜೆ ಪಿ ಹಠಾವೋ ಬೇಟಿ ಬಚಾವೋ ಅಂತ ಹೇಳಬೇಕಾಗಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.